ಉಳ್ಳಾಲದಲ್ಲಿ ಹಿಂದೂ ತರುಣಿಯನ್ನು ಒಬ್ಬ ಮತಾಂಧ ಲವ್ ಜಿಯಾದ್ಗೆ ಒಳಪಡಿಸಿ ಆ ತಂದೆಗೆ ಮಗಳಿಲ್ಲದಾಗಿ ಮಾಡಿದ್ರಲ್ಲ ರಮಣ ದ್ರೈವ್ರೆ ನಿಮಗೆ ತಾಕತ್ತಿದ್ರೆ ಈ ಲವ್ ಜಿಯಾದ್ ಬಗ್ಗೆ ಮಾತಾಡಿ ಈ ಜಿಲ್ಲೆಯಲ್ಲಿ ಅವ್ಯಾವಕವಾಗಿ ಗೋ ಹತ್ಯೆಯನ್ನು ಮಾಡ್ತಾ ಇರತಕ್ಕಂಥ ಗೋ ಹಂತಕರ ವಿರುದ್ಧ ನೀವು ಮಾತಾಡಿ ಲ್ಯಾಂಡ್ ಜಿಹಾದನ್ನು ಮಾಡ್ತಕ್ಕಂಥ ಜಿಹಾದಿಗಳ ವಿರುದ್ಧ ನೀವು ಮಾತಾಡಿ ಕುಕ್ಕರ್ ಬಾಂಬ್ ಸ್ಫೋಟ ಆಗಿರ್ತಕ್ಕಂಥ ಬಾಂಬ್ ಸ್ಫೋಟದ ರೂವರಿಯ ವಿರುದ್ಧ ನೀವು ಮಾತಾಡಿ ನಿಮಗೆ ಮುಸಲ್ಮಾನರ ತುಷ್ಟೀಕರಣದ ನೀತಿಯಲ್ಲಿ ನೀವು ವಿನಾಕಾರಣ ಹಿಂದೂ ಸಮಾಜ ಹಿಂದೂ ನಾಯಕರ ಮೇಲೆ ನೀವು ನಿಮ್ಮ ದಬ್ಬಾಳಿಕೆ ನಿಮ್ಮ ಮಾತುಗಳು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿತ್ಯ ದ್ವೇಷದ ರಾಜಕಾರಣವನ್ನು ಮಾಡತಕ್ಕಂಥ ಪರಿಪಾಠವನ್ನು ಪ್ರಾರಂಭ ಮಾಡಿರುವುದನ್ನು ನಾವು ನೋಡಿದ್ದೇವೆ ಕರ್ನಾಟಕದಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಜನಸಾಮಾನ್ಯರ ಕಷ್ಟ ಸುಖದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲದಂಥ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡಿ ದಿನವನ್ನು ಕಳೀತಕ್ಕಂಥ ಕೆಲಸ ಕಾರ್ಯದಲ್ಲಿ ಇವತ್ತು ತೊಡಗಿದ್ದನ್ನು ನಾವು ನೋಡಿದ್ದೇವೆ ಆ ಕಾರಣಕ್ಕೋಸ್ಕರನೇ ಇವತ್ತು ಜನಪ್ರತಿನಿಧಿಗಳ ಮೇಲೆ ಅದರಲ್ಲೂ ಶಾಸಕರುಗಳ ಮೇಲೆ ವಿನಾಕಾರಣ ಮೊಕದ್ದಮೆಗಳನ್ನು ಹಾಕ್ತಕ್ಕಂಥ ಪ್ರವೃತ್ತಿಯನ್ನು ಸಿದ್ದರಾಮಯ್ಯವರ ಸರ್ಕಾರ ಇವತ್ತು ಹಾಕಿಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯವರ ಸರ್ಕಾರ ಮತ್ತು ಕಾಂಗ್ರೆಸ್ನ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ಸೇ ಈ ರಾಜ್ಯ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿಕೊಂಡಿರ್ತದೆ ಅನ್ನುವಂಥ ಭಾವನೆ ನಿಮ್ಮ ತಲೆಯಲ್ಲಿದ್ದರೆ ತೆಗೆದುಹಾಕಿ ಈ ರೀತಿಯ ದ್ವೇಷದ ರಾಜಕಾರಣವನ್ನು ಮಾಡಲಿಕ್ಕೆ ಮುಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದಾಗ ನಮಗೂ ಸಾಧ್ಯ ಇದೆ ಒಬ್ಬ ಜನಪ್ರತಿನಿಧಿಯಾಗಿ ಸಮಾಜದ ಒಳಿತನ್ನು ಕಾಪಾಡತಕ್ಕಂಥ ಎಮ್ ಎಲ್ ಎ ಮೇಲೆ ವಿನಾಕಾರಣ ಮೊಕದ್ದಮೆಯನ್ನು ಹಾಕ್ತಾರಂತಾದರೆ ಇದನ್ನು ಸಹಿಸಿಕೊಂಡಿರಲಿಕ್ಕೆ ಸಾಧ್ಯ ಇಲ್ಲ ರಾಶವ್ ರಮನಾಥ್ ರೈಗಳು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ಗರು ಭರತ್ ಶೆಟ್ಟಿಯವರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಇಲ್ಲ ಸಲ್ಲದ ಮಾತುಗಳನ್ನು ರಮಣ್ ರೈ ಅವರು ಆಡಿದ್ದಾರೆ ನಾನು ರಮಣಾಥ್ ರೈ ಅವರಿಗೆ ಪ್ರಶ್ನೆಯನ್ನು ಮಾಡ್ತೇನೆ ಒಂದು ವಾರದ ಹಿಂದೆ ಉಳ್ಳಾಲದಲ್ಲಿ ಹಿಂದೂ ತರುಣಿಯನ್ನು ಒಬ್ಬ ಮತಾಂಧ ಲವ್ ಜಿಯಾದ್ಗೆ ಒಳಪಡಿಸಿ ಆ ತಂದೆಗೆ ಮಗಳಿಲ್ಲದಾಗಿ ಮಾಡಿದ್ರಲ್ಲ ರಮಣ್ ರೈವರು ನಿಮಗೆ ತಾಕತ್ತಿದ್ರೆ ಈ ಲವ್ ಜಿಯಾದ್ ಬಗ್ಗೆ ಮಾತಾಡಿ ಈ ಜಿಲ್ಲೆಯಲ್ಲಿ ಅವ್ಯಾವಕವಾಗಿ ಗೋ ಹತ್ಯೆಯನ್ನು ಮಾಡ್ತಾ ಇರತಕ್ಕಂಥ ಗೋ ಹಂತಕರ ವಿರುದ್ಧ ನೀವು ಮಾತಾಡಿ ಈ ಜಿಲ್ಲೆಯಲ್ಲಿ ಲ್ಯಾಂಡ್ ಜಿಹಾದನ್ನು ಮಾಡ್ತಕ್ಕಂಥ ಜಿಹಾದಿಗಳ ವಿರುದ್ಧ ನೀವು ಮಾತಾಡಿ ಕುಕ್ಕರ್ ಬಾಂಬ್ ಸ್ಫೋಟ ಆಗಿರ್ತಕ್ಕಂಥ ಬಾಂಬ್ ಸ್ಫೋಟದ ರುವಾರಿಯ ವಿರುದ್ಧ ನೀವು ಮಾತಾಡಿ ನಿಮಗೆ ಮುಸಲ್ಮಾನರ ತುಷ್ಟೀಕರಣದ ನೀತಿಯಲ್ಲಿ ನೀವು ವಿನಾಕಾರಣ ಹಿಂದೂ ಸಮಾಜ ಹಿಂದೂ ನಾಯಕರ ಮೇಲೆ ನೀವು ನಿಮ್ಮ ದಬ್ಬಾಳಿಕೆ ನಿಮ್ಮ ಮಾತುಗಳು ಮುಸಲ್ಮಾನರನ್ನು ಗೊಳಿಸುವ ಕಾರಣಕ್ಕೋಸ್ಕರ ಸಮಾಜದ ವಿರುದ್ಧ ಇರತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಕಾಂಗ್ರೆಸ್ನ ನಾಯಕರು ಇವತ್ತು ಮಾತಾಡಲಿಕ್ಕೂ ಹಿಂಜರಿತಕ್ಕಂಥ ಹೆದರಿಕೆಯಲ್ಲಿರ್ತಕ್ಕಂಥ ಪ್ರವ ಪ್ರಮೇಯ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ ಇಡೀ ರಾಜ್ಯದಲ್ಲಿದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ